ಗೋವಿಂದ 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 ಗೋವಿಂದ.
ಏಡುಕೊಂಡಲವಾಡ ವೆಂಕಟರಮಣ ಗೋವಿಂದ. ಆಪದ ಮಕ್ಕಳವಾಡ ಅನಾಥ ರಕ್ಷಕ ಗೋವಿಂದ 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 ಗೋವಿಂದ.
ಸೋಮಕ್ಕೆ ಸೋಮ.
ಹೇಮರೆಡ್ಡಿ ಮಲ್ಲಮ್ಮನನ್ನು, ಮಹಾಯೋಗಿ ವೇಮನರನ್ನು ಸ್ಮರಿಸಿಕೊಂಡು, ಓಕೆ, ಇಷ್ಟೆಲ್ಲ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂತಹ ನಮ್ಮ ಕೆಜಿಎಫ್ನ ರೆಡ್ಡಿ ಜನಸಂಘ, ರೆಡ್ಡಿ ಚಾರಿಟೇಬಲ್ ಟ್ರಸ್ಟಿನ ಎಲ್ಲ ಪದಾಧಿಕಾರಿಗಳು, ನಿರ್ದೇಶಕರು, ಸಮಾಜ ಬಾಂಧವರೆಲ್ಲರೂ, ರವೀಂದ್ರ ರೆಡ್ಡಿ, ನಮಗೆಲ್ಲರಿಗೂ ಜೀವನ ಮಾಡ್ಬೇಕನ್ಸುತ್ತಾ, ಸಾಕಾಗಿದೆನಾ? ಸಾಕಾಗಿದೆನಾ? ಮಾಡ್ಬೇಕನ್ಸುತ್ತಾ? ಮಾಡ್ಬೇಕನ್ಸುತ್ತಾ? ಸಾಕಾಗಿಲ್ಲ. ಇನ್ನು ಇರ್ಬೇಕನ್ಸುತ್ತಾ, ಹೋಗ್ಬೇಕನ್ಸುತ್ತಾ? ದೇವ್ರ ಹತ್ರ ಏನ್ ಬೇಡ್ಕೊಳ್ಳಕ್ ಬಂದಿರಿ ಇಲ್ಲಿ? ಏನ್ ಒಳ್ಳೇದಾಗ್ಲಿ ಅಂತ? ಏನ್ ಯಾವ್ದಕ್ಕೋಸ್ಕರ ಒಳ್ಳೇದಾಗ್ಲಿ ಅಂತ? ಅಲ್ಲ, ಇರೋಣ, ವೆಂಕಟೇಶ್ವರ ಸ್ವಾಮಿ ಪಾದ ಸೇರೋಣ, ಇನ್ನು ಇರ್ಬೇಕಂತ ಅನ್ಸುತ್ತೆ, ಸಾಕಾಗಿಲ್ಲ. ಯಾವಾಗ ನಮ್ಮಂಥ ಸ್ವಾಮಿಗಳದು ಅಥವಾ ಟಿವಿಯಲ್ಲಿ ನೋಡುವಂಥ ನಿಮ್ಮ ಆಧ್ಯಾತ್ಮ ಕಾರ್ಯಕ್ರಮಗಳು, ಇಂಥ ಬ್ರಹ್ಮೋತ್ಸವಗಳು, ನಿಮ್ಮ ಹವನ, ಹೋಮ, ವ್ರತ, ನೇಮ, ಹಬ್ಬ ಒಳಗೋಗುತ್ತೆ ಅಂದ್ರೆ ನಿಮ್ಗೆ ಸಾಕಾದಾಗ ಒಳಗೋಗ್ತವೆ. ನಿಮ್ಗೆ ಸಾಕಾಗದೇ ಇದ್ದಾಗ ನಮ್ಮಂಥ ಸ್ವಾಮಿಗಳು ಏನು ಹೇಳಿದ್ರು ಚೆಂಡು ಹಿಂಗ್ ಹಾಕಿದ್ರೆ ವಾಪಸ್ ಬರುತ್ತಲ್ಲ, ಹಂಗೇ ಬರ್ತಾವೆಲ್ಲ. ಸಾಕು ಅನಿಸ್ಬೇಕು, ಬೇಡ ಅನಿಸ್ಬೇಕು. ಅವಾಗ ನೀವು ಇಂಥ ವ್ರತಗಳು, ಹಬ್ಬ, ವ್ರತ, ನಮ್ಮಂಥ ಸ್ವಾಮಿಗಳು ಪ್ರವಚನ ಏನು ಮಾಡಿದ್ರು ಮೈಗಂಟುತ್ತೆ. ಶ್ರೀಕೃಷ್ಣ ಯಾವಾಗ ಹೇಳ್ದ ಹೇಳ್ರಿ ಅರ್ಜುನಿಗೆ ಭಗವದ್ಗೀತೆಯನ್ನು?
ಹೇಳ್ರಿ, ಹೇಳ್ತಾರೆ. ಶ್ರೀಕೃಷ್ಣ ಭಗವದ್ಗೀತೆಯನ್ನು ಅರ್ಜುನಿಗೆ ಯಾವಾಗ ಹೇಳ್ದ? ಯುದ್ಧ ಭೂಮಿಯಲ್ಲಿ ಹೇಳ್ದ. ಉಲ್ಲೂಚಿಯನ್ನು ಮದುವೆಯಾಗ ಹೇಳಿದ್ರೆ ತಲೆಗೆ ಹೋಗ್ತಿತ್ತಾ? ದ್ರೌಪದಿಯನ್ನು ಸ್ವಯಂವರದಲ್ಲಿ ಗೆದ್ದಾಗ ಹೇಳಿದ್ರೆ ತಲೆಗೆ ಹೋಗ್ತಿತ್ತಾ? ಅಲ್ಲ ಹೇಳ್ರಿ, ಸುಮ್ಮನೆ ಕುಂತ್ರಲ್ಲ. ಅಭಿಮನ್ಯು ಹುಟ್ಟಿದಾಗ ಹೇಳಿದ್ರೆ ತಲೆಗೆ ಹೋಗ್ತಿತ್ತಾ? ಸುಭದ್ರವನ್ನು ಮದುವೆಯಾದಾಗ ಹೇಳಿದ್ರೆ ಅರ್ಜುನಿಗೆ ತಲೆಗೆ ಹೋಗ್ತಿತ್ತಾ? ಯಾವಾಗ ತಲೆಗೆ ಹೋಗೋಕೆ ಅವನ ಮಾನಸಿಕ ಸ್ಥಿತಿ ಸಿದ್ಧವಾಗಿತ್ತು ಅಂದ್ರೆ ಯುದ್ಧದ ಸಮಯದಲ್ಲಿ ಆ ಕಡೆ ಭೀಷ್ಮ ಇದ್ದಾನೆ, ದ್ರೋಣ ಇದ್ದಾನೆ, ಅಣ್ಣ ತಮ್ಮಂದ್ರಿದ್ದಾರೆ, ದಾಯಾದಿಗಳಿದ್ದಾರೆ. ಅವ್ರನ್ನೆಲ್ಲ ಕೊಂದು ಅವರ ರಕ್ತದ ಮೇಲೆ ನಾನು ರಾಜ್ಯವನ್ನು ಆಳಲಾರೆ. ನ ಕಾಂಕ್ಷೆ ವಿಜಯಂ ಕೃಷ್ಣ, ನನಗೆ ಬೇಡ, ಅವರು ಕೊಡುವಂತ 5 ಊರ್ ಸಾಕು, ಯುದ್ಧ ಬೇಡ, ರಾಜ್ಯ ಬೇಡ, ಸಾಕು ಅಂದಾಗ ಶ್ರೀಕೃಷ್ಣ ಸ್ಟಾರ್ಟ್ ಮಾಡ್ದ. ದ್ರೌಪದಿಯನ್ನು ಮದುವೆ ಆದಾಗ, ಸುಭದ್ರೆಯನ್ನು ಮದುವೆ ಆದಾಗ, ಅಭಿಮನ್ಯು ಹುಟ್ಟಿದಾಗ ಹೇಳಿದ್ರೆ ತಲೆಗೆ ಹೋಗ್ತಿದ್ದಿಲ್ಲ. ಯಾವಾಗ ಅವನ ಹೃದಯ ಭಗವದ್ಗೀತೆಯನ್ನು ಸ್ವೀಕಾರ ಮಾಡೋ ಸಿದ್ಧವಾಗಿತ್ತು ಅಂದ್ರೆ ಸಾಕು ಬೇಡ ಅಂದಾಗ, ನಿಮಗೆ ಸಾಕು ಬೇಡ ಅನ್ನುವಂತ ಹೃದಯ ಹದ ಆದ್ರೆ ಮಾತ್ರ ನಮ್ಮಂತ ಸ್ವಾಮಿ ಒಳಗೋಗುತ್ತೆ. ಮಾತುಗಳು ಒಳಗೋಗ್ತವೆ, ನಾಟ್ತಾವ ಅವು. ಇಲ್ಲ ನಾಟಂಗಿಲ್ಲ. ನೀವೇನ್ ದೇವ್ರಿಗೆ ನಮಸ್ಕಾರ ಮಾಡಿದ್ರು ನಾಟಂಗಿಲ್ಲ ಹೊರಗೆ. ಏನು ವ್ರತ ಮಾಡಿದ್ರು ವರಲಕ್ಷ್ಮಿ ವ್ರತ ಇಲ್ಲ, ಗೌರಿ ವ್ರತ ಇಲ್ಲ, ಸತ್ಯನಾರಾಯಣ ಸ್ವಾಮೀಜಿ ವ್ರತ ಇಲ್ಲ, ಏನ್ ಮಾಡಿದ್ರು ಹೊರಗೆ. ಸಿದ್ಧ ಆಗ್ಬೇಕು. ಈ ವೇದಿಕೆ ಸಿದ್ಧ ಮಾಡಿದ್ರಲ್ಲ ನೀವು, ಸ್ವಾಮೀಜಿ ಬರ್ತಾರಂತ, ಆರ್ಟಿಸ್ಟ್ಗಳು ಹಾಡ್ತಾರಂತ ಇಲ್ಲಿ ವೇದಿಕೆ ಸಿದ್ಧ ಮಾಡಿದ್ರಲ್ಲ. ದೇವರು ನಮ್ಮ ಜೊತೆಗಿರೋದಕ್ಕೆ, ದೇವರ ಅನುಭೂತಿಗೆ ನಮ್ಮ ಹೃದಯ ಸಿದ್ಧ ಆಗ್ಬೇಕು, ಹದ ಆಗ್ಬೇಕು, ರೆಡಿ ಆಗ್ಬೇಕಲ್ಲ. ಅದೇ ರೆಡಿ ಆಗ್ಬೇಕು ಅಂತಂದ್ರೆ ನಮ್ಮ ಸಾಕು ಅನ್ಸ್ಬೇಕು, ಬೇಡ ಅನ್ಸ್ಬೇಕು, ಸಂತೃಪ್ತಿಯಿಂದ ಇದೀವಿ ಅಂತ ಅನ್ಸ್ಬೇಕು. ಅಂತ ಹದಾಗ್ಲಿ ಅಂತಾನೆ ನಾವಿಲ್ಲಿ ಕುತ್ಕೊಂಡಿದೀವಿ. ಸ್ವಾಮಿ ವ್ರತವನ್ನು ಮಾಡ್ತಾ ಇದೀವಿ, ಬ್ರಹ್ಮೋತ್ಸವವನ್ನು ವೀಕ್ಷಣೆ ಮಾಡ್ಲಕ್ ಬಂದಿದೀವಿ ನಾವೆಲ್ಲ. ನೋಡ್ರಿ, ನಮ್ಗೊಂದೊಂದ್ಸಲ ಅನಿಸ್ತಾ ಇರುತ್ತೆ. ದಾರಿಯಲ್ಲಿ ನಾನು ಆಲೋಚನೆ ಮಾಡ್ಕೊಂತ ಬಂದೆ. ದಾರಿಯಲ್ಲಿ ಈ ಎಲ್ಲರಿಗೂ ದೇವರು, ನಾವೆಲ್ಲ ದೇವ್ರ ಮಕ್ಕಳು, ಹೌದಾ? ನಾವೆಲ್ಲ ದೇವ್ರ ಮಕ್ಕಳು. ಯಾರು ಗಂಡು ಮಕ್ಕಳಾಗ್ಲಿ ಹೆಣ್ಣು ಮಕ್ಕಳಾಗ್ಲಿ, ಯಾವುದೇ ಜಾತಿ ಆಗ್ಲಿ, ಯಾವುದೇ ವಯಸ್ಸಿನವರಾಗ್ಲಿ, ಶ್ರೀಮಂತರಾಗ್ಲಿ ಬಡವರಾಗ್ಲಿ, ನಾವೆಲ್ಲ ದೇವ್ರ ಮಕ್ಕಳು. ಆದ್ರೆ ದೇವರು ಒಬ್ಬರಿಗೊಂದು ರೀತಿ ನೋಡ್ತಾನೆ, ಹೌದಾ? ಒಬ್ಬರು ಬೆಳ್ಳ ಗುಡ್ಸಿರ್ತಾನೆ, ಒಬ್ಬರು ಕರ್ರ ಗುಡ್ಸಿರ್ತಾನೆ, ಒಬ್ಬರು ತಿಂದಿದ್ದು ಜೀರ್ಣ ಮಾಡ್ಕೊಳಕ್ಕೆ ವಾಕಿಂಗ್ ಮಾಡ್ತಿರ್ತಾರೆ, ಕೆಲವು ತಿನ್ನೋದಕ್ಕೆ ಕಷ್ಟ ಅಂತ ವಾಕಿಂಗ್ ಮಾಡ್ತಿರ್ತಾರೆ, ಹೌದಾ?
ನಾವೆಲ್ಲ ಬೆಳ್ಳಗಾಗ್ಲಿ, ನೀವೆಲ್ಲ ಬೆಳ್ಳಗಾಗ್ಬೇಕು ಅಂತ ಫೇರ್ ಲವ್ಲಿ ಹಚ್ಕೊಂತೀರಾ. ಆ ಫಾರಿನ್ ಅವ್ರು ಕರ್ರಗಾಗ್ಲಿ ಅಂತ ಬೀಚ್ನಾಗ ಮಕ್ಕೋತಾರೆ, ಹೌದಾ? ಇಷ್ಟೊಂದು ವೈವಿಧ್ಯತೆ ಯಾಕೆ? ದೇವ್ರ ಮಕ್ಕಳು ನಾವೆಲ್ಲೆಲ್ಲ ಒಂದೇ ರೀತಿ ಇರಬೇಕು. ತಾಯಿ ಮಕ್ಕಳೇ, ದೊಡ್ಡ ಮಗ, ಸಣ್ಣ ಮಗ, ಮೂರನೇ ಮಗ, ನಾಲ್ಕು ಮಗ, ಚಿನ್ನೋಡು ಪೆದ್ದೋಡು ಅಂತ ఒకటే కదా. ಇಷ್ಟೊಂದು ಭೇದ ಭಾವ ಏನಕ್ಕೆ ಅಂತ ದೇವರಿಗೆ ಪ್ರಶ್ನೆ ಕೇಳಿದ್ರೆ, ಒಂದು ತಾತ್ವಿಕ ಪ್ರಶ್ನೆ ಕೇಳಿದ್ರೆ, ನೀವು ನೋಡಿ, ಮಳೆ ಬರುತ್ತಲ್ಲ, ಮಳೆ ಬಂದಾಗ ಎಲ್ಲದರ ಮೇಲೆ ಏಕವಾಗಿ ಸುರಿತಾ ಇದೆ. ಬಂಡೆ ಕಲ್ಲು ಮೇಲೆ, ಎರೆ ಭೂಮಿ ಮೇಲೆ, ಮಸಾರಿ ಭೂಮಿ ಮೇಲೆ. ಅರ್ಥ ಆಗ್ತೈತೆ ನನ್ನ ಭಾಷೆ? ಉಸುಗು ಮೇಲೆ ಎಲ್ಲ ಒಂದೇ ರೀತಿ ಮಳೆ ಬೀಳುತ್ತೆ. ಯಾವ ಭಾಷೆ ಅರ್ಥ ಆಗುತ್ತೆ ನಮಗೆ? ತಮಿಳ, ತೆಲುಗು ಎಲ್ಲ ಭಾಷೆ ಬರ್ತವೆ. ಯಾವ ಭಾಷೆ ಚೆನ್ನಾಗಿ ಅರ್ಥ ಆಗುತ್ತೆ? ಸುಮ್ಮನೆ ಹಿಂಗೇ ಕುಂತ್ರೆ ಏನಂತ ಮಾತಾಡ್ಬೇಕು ಹೇಳ್ರಿ ನಾನು? ಹಾ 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 ಅಂದ್ರೆ ಮಳೆ ಬರ್ತಾ ಇರುತ್ತಲ್ಲ, ಮಳೆ ಎಲ್ಲ ಪ್ರದೇಶದಲ್ಲಿ ಒಂದೇ ರೀತಿ ಸಮಾನವಾಗಿ ಬೀಳುತ್ತೆ. ಆದ್ರೆ ಎರೆ ಭೂಮಿ, ರ್ಯಾಗಡ್ ಭೂಮಿ ಜಾಸ್ತಿ ಹೀರ್ಕೊಳ್ಳುತ್ತೆ, ಮರಳು ಅದಕ್ಕಿಂತ ಸ್ವಲ್ಪ ಹೀರ್ಕೊಳ್ಳುತ್ತೆ, ಮಸಾರೆ ಇನ್ನೂ ಸ್ವಲ್ಪ, ಬಂಡೆ ಕಲ್ಲು ಹೀರ್ಕೊಳ್ಳೋದೇ ಇಲ್ಲ. ಮಳೆ ಮಾತ್ರ ಎರೆ ಭೂಮಿ ಮೇಲೆ, ಮಸಾರೆ ಭೂಮಿ ಮೇಲೆ, ಮರಳು ಮೇಲೆ, ಬಂಡೆ ಕಲ್ಲು ಮೇಲೆ ಸಮಾನವಾಗಿ ಬಿದ್ದಿದೆ. ಹೀರ್ಕೊಳ್ಳುವಂತ ಆಧಾರದ ಮೇಲೆ ಅವು ಹೀರ್ಕೊಂಡು. ಹಾಗೇನೆ ದೇವರ ಅನುಗ್ರಹ, ಅವನ ಕಾರುಣ್ಯ, ಅವನ ಪ್ರೇಮ ಎಲ್ಲರ ಮೇಲೆ ಸಮಾನವಾಗೇ ಇರುತ್ತೆ. ಹೀರಿಕೊಳ್ಳುವಂತ, ಸ್ವೀಕಾರ ಮಾಡುವಂತ ನಾವು ಒಬ್ಬೊಬ್ಬರು ಎರೆ ಭೂಮಿ ಆಗಿದ್ದೀವಿ, ಒಬ್ಬೊಬ್ಬರು ಮಸಾರಿ ಆಗಿದ್ದೀವಿ. ಹೇಳ್ರಿ, ಹೇಳ್ರಿ, ಮುಂದೆ ಹೇಳ್ರಿ, ಜೋಡಿಸಿ. ಒಬ್ಬೊಬ್ಬರು ಮರಳಾಗಿದ್ದೀವಿ, ಒಬ್ಬೊಬ್ಬರು ಬಂಡೆ ಕಲ್ಲಾಗಿದ್ದೀವಿ, ಇನ್ನೊಬ್ಬೊಬ್ಬರು ಚೆನ್ನಾಗಿ ಕಾದ್ ಬಂಡೆ ಆಗಿದ್ದೀವಿ. ಕಾದ್ ಬಂಡೆ ಮೇಲೆ ನೀರು ಹಾಕಿದ್ರೆ ಸುಯಿ ಅಂತ ದೋಸೆ ಹಾಕ್ತೈತೆ ಅಲ್ಲ, ಸುಯಿ ಅಂತ ಹಾವೇಗೋಗುತ್ತೆ, ಹತ್ತಂಗಿಲ್ಲ, ಅನುಭವಕ್ಕೆ ಬರೋದಿಲ್ಲ. ನೀವು ನೋಡ್ಕೊಳ್ರಿ, ನಾನು ಎರೆ ಭೂಮಿನ, ನಾನು ಮಸಾರಿನ, ನಾನು ಮರುಳ, ನಾನು ಬಂಡೆನ, ಚೆನ್ನಾಗಿ ಕಾದ ಬಂಡೆನ, ನೀವು ನೋಡ್ಕೊಳ್ರಿ. ನನ್ನ ಹೃದಯ ಎಂಥದ್ದನ್ನು ನೀವು ನೋಡ್ಕೊಳ್ರಿ. ಅದ್ರ ಆಧಾರದ ಮೇಲೆ ದೇವರ ಅನುಗ್ರಹ ನಮ್ಮ ಸ್ವೀಕಾರ ಮಾಡ್ತೀವಿ, ನಮ್ಮ ಪ್ರಾಪ್ತಿ ಆಗುತ್ತೆ. ಮಳೆ.
ಕೃಷ್ಣ ಬೇಗ ಬಾರೋ ನೀ ನಲಿದಾಡೋಣ ಹಾಡೋಣ ಓಡಿ ಬಾರೋ. ರಾಧೆಯ ಕೃಷ್ಣ ಬೇಗ ಬಾರೋ ನೀ ನಲಿದಾಡೋಣ ಹಾಡೋಣ ಓಡಿ ಬಾರೋ. ನಲಿದಾಡೋಣ ಹಾಡೋಣ ಓಡಿ ಬಾರೋ. ಕಾಡು ಮೇಡು ಮೋದಗೊಂಡು ಆಯ್ತಯ್ಯ ಬೃಂದಾವನಿಯೇ ನಿನ್ನಯ ಗೆಜ್ಜೆಯ ದನಿಗೆ. ಕಾಡು ಮೇಡು ಮೋದಗೊಂಡು ಆಯ್ತಯ್ಯ ಬೃಂದಾವನಿಯೇ ನಿನ್ನಯ ಗೆಜ್ಜೆಯ ದನಿಗೆ. ರಾಧೆಯ ಕೃಷ್ಣ ಬೇಗ ಬಾರೋ ನೀ ನಲಿದಾಡೋಣ ಹಾಡೋಣ ಓಡಿ ಬಾರೋ. ರಾಧೆಯ ಕೃಷ್ಣ ಬೇಗ ಬಾರೋ ನೀ ನಲಿದಾಡೋಣ ಹಾಡೋಣ ಓಡಿ ಬಾರೋ.
ಶಂಕರ ಶಶಿಧರ ಗಜ ಚರ್ಮಾಂಬರ ಗಂಗಾಧರ ಹರನೇ, ಸುಂದರ ಸ್ಮರಹರ ಗೌರಿ ಮನೋಹರ ಜಯ ಪರಮೇಶ್ವರನೇ. ಶಂಕರ ಶಶಿಧರ ಗಜ ಚರ್ಮಾಂಬರ ಗಂಗಾಧರ ಹರನೇ, ಸುಂದರ ಸ್ಮರಹರ ಗೌರಿ ಮನೋಹರ ಜಯ ಪರಮೇಶ್ವರನೇ. ಜಯ ಜಯ ಶಂಕರನೇ, ಜಯ ವಿಶ್ವೇಶ್ವರನೇ, ಜಯ ಜಯ ಶಂಕರನೇ, ಜಯ ವಿಶ್ವೇಶ್ವರನೇ.
ಭರತ ವೇದముగ నిరత నాట్యముగ కదిలిన పదమిది ఈశ. శివని వేదనగా అవని వేదనగా పలికెను పదము పరేశ. నీల కనుగొందరా కరుణతో ననుగనరా. నీల.
ఆపండి.
శ్రీనివాస. మాధవ కేశవ మధుసూదన మాధవ కేశవ మధుసూదన నందనందన పరమాత్మ పరమానంద అచ్యుత అనంత గోవింద అచ్యుత అనంత గోవింద. వేయి నామాల వాడ వెంకటేశుడా, మూడు నామాల ముద్దు శ్రీనివాసుడా. వేయి నామాల వాడ వెంకటేశుడా, మూడు నామాల ముద్దు శ్రీనివాసుడా. కోటి కోటి దండాలయ్యా కోనేటి రాయడా, కోటి కోటి దండాలయ్యా కోనేటి రాయడా. కోరుకున్న వారి కొంగు బంగారు దేవుడా. శ్రీధర శ్రీధర చిదమందార సర్వేశ్వర పరమేశ్వర శాంతాకార ಎಲ್ಲಿದರು ಮಲ್ಲಿಗೆಯ ಬಾಣ ಸೂರ್ಯನಿ.